ಆತ್ಮಕರುಣೆ ನಮ್ಮ ಕೆಟ್ಟ ಶತ್ರು ಮತ್ತು ನಾವು ಅದಕ್ಕೆ ಮಣಿದರೆ ಈ ಜಗತ್ತಿನಲ್ಲಿ ನಾವು ಎಂದಿಗೂ ಬುದ್ಧಿವಂತಿಕೆಯಿಂದ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಜಗತ್ತಿನ ಅತ್ಯುತ್ತಮ ಮತ್ತು ಸುಂದರವಾದ ವಸ್ತುಗಳನ್ನು ನೋಡಲು ಅಥವಾ ಮುಟ್ಟಲು ಸಾಧ್ಯವಿಲ್ಲ. ಅವುಗಳನ್ನು ಹೃದಯದಿಂದ ಅನುಭವಿಸಬೇಕು. ನಿಮ್ಮ ಯಶಸ್ಸು ಮತ್ತು ಸಂತೋಷವು ನಿಮ್ಮಲ್ಲಿದೆ. ನಿಮ್ಮ ಸಂತೋಷವನ್ನು ಉಳಿಸಿಕೊಳ್ಳಲು ಸಂಕಲ್ಪ ಮಾಡಿ ಮತ್ತು ಕಷ್ಟಗಳ ವಿರುದ್ಧ ನೀವು ಅಜೇಯ ಆತಿಥೇಯವನ್ನು ರೂಪಿಸುವಿರಿ. ನಿಮ್ಮ ಕೊರತೆಗಳನ್ನು ಎದುರಿಸಿ ಮತ್ತು ಅವುಗಳನ್ನು ಒಪ್ಪಿಕೊಳ್ಳಿ. ಆದರೆ ಅವು ನಿಮ್ಮನ್ನು ಕರಗತ ಮಾಡಿಕೊಳ್ಳಲು ಬಿಡಬೇಡಿ. ಅವು ನಿಮಗೆ ತಾಳ್ಮೆ, ಮಾಧುರ್ಯ ಮತ್ತು ಒಳನೋಟವನ್ನು ಕಲಿಸಲಿ. ಒಂದು ಪಾತ್ರದ ನಿಜವಾದ ಪರೀಕ್ಷೆ ಎಂದರೆ ಕಠಿಣ ಪರಿಸ್ಥಿತಿಗಳನ್ನು ದೃಢಸಂಕಲ್ಪದಿಂದ ಎದುರಿಸುವುದು. ನೆಮ್ಮದಿ ಮತ್ತು ಶಾಂತತೆಯಲ್ಲಿ ಪಾತ್ರವನ್ನು ಬೆಳೆಸಲು ಸಾಧ್ಯವಿಲ್ಲ. ಪರೀಕ್ಷೆ ಮತ್ತು ದುಃಖದ ಅನುಭವದ ಮೂಲಕ ಮಾತ್ರ ಆತ್ಮವನ್ನು ಬಲಪಡಿಸಬಹುದು, ದೃಷ್ಟಿಯನ್ನು ತೆರವುಗೊಳಿಸಬಹುದು, ಮಹತ್ವಾಕಾಂಕ್ಷೆಯನ್ನು ಪ್ರೇರೇಪಿಸಬಹುದು ಮತ್ತು ಯಶಸ್ಸನ್ನು ಸಾಧಿಸಬಹುದು. ಸಂತೋಷದ ಒಂದು ಬಾಗಿಲು ಮುಚ್ಚಿದಾಗ ಇನ್ನೊಂದು ಬಾಗಿಲು ತೆರೆಯುತ್ತದೆ. ಆದರೆ ನಾವು ಮುಚ್ಚಿದ ಬಾಗಿಲಿನತ್ತವೇ ಎಷ್ಟು ಹೊತ್ತು ನೋಡುತ್ತೇವೆ ಎಂದರೆ ನಮಗಾಗಿ ತೆರೆದಿರುವ ಬಾಗಿಲನ್ನು ನಾವು ನೋಡುವುದಿಲ್ಲ. ಪ್ರೀತಿ ಒಂದು ಸುಂದರವಾದ ಹೂವಿನಂತೆ, ಅದನ್ನು ನಾವು ಮುಟ್ಟಲು ಸಾಧ್ಯವಿಲ್ಲ. ಆದರೆ ಅದರ ಪರಿಮಳವು ಉದ್ಯಾನವನ್ನು ಅದೇ ರೀತಿ ಆನಂದದ ಸ್ಥಳವನ್ನಾಗಿ ಮಾಡುತ್ತದೆ. ನಿಜವಾದ ಸಂತೋಷ ಏನು ಎಂಬುದರ ಬಗ್ಗೆ ಅನೇಕ ವ್ಯಕ್ತಿಗಳಿಗೆ ತಪ್ಪು ಕಲ್ಪನೆ ಇದೆ. ಅದು ಆತ್ಮತೃಪ್ತಿಯ ಮೂಲಕ ಸಿಗುವುದಿಲ್ಲ, ಬದಲಾಗಿ ಯೋಗ್ಯವಾದ ಉದ್ದೇಶವಿದ್ದರೆ ನಿಷ್ಠೆಯಿಂದ ಸಿಗುತ್ತದೆ. ನಾವು ನಮ್ಮ ಕೆಲಸವನ್ನು ಇಷ್ಟಪಡದಿದ್ದರೆ ಮತ್ತು ಅದರಿಂದ ಸಂತೋಷವನ್ನು ಪಡೆಯಲು ಪ್ರಯತ್ನಿಸದಿದ್ದರೆ, ನಾವು ನಮ್ಮ ವೃತ್ತಿಗೂ ಮತ್ತು ನಮಗೂ ಅಪಾಯವನ್ನು ಆಹ್ವಾನಿಸಿದ ಹಾಗೆ. ನಿರಾಶೆ ಮತ್ತು ವೈಫಲ್ಯದ ಹೊರತಾಗಿಯೂ ಪ್ರಯತ್ನಿಸುತ್ತಲೇ ಇರುವುದು ಧೈರ್ಯ ಮತ್ತು ಯಶಸ್ಸನ್ನು ಹೊಂದುವ ಏಕೈಕ ಮಾರ್ಗವಾಗಿದೆ. ವೈಫಲ್ಯಗಳು ನಮ್ಮನ್ನು ಬುದ್ಧಿವಂತ, ಹೃದಯವಂತರನ್ನಾಗಿ ಮಾಡುತ್ತವೆ. ನಾವು ನಮ್ಮ ಕೈಲಾದಷ್ಟು ಉತ್ತಮವಾದದ್ದನ್ನು ಮಾಡಿದಾಗ ನಮ್ಮ ಜೀವನದಲ್ಲಿ ಅಥವಾ ಇನ್ನೊಬ್ಬರ ಜೀವನದಲ್ಲಿ ಯಾವ ಪವಾಡವು ನಡೆಯುತ್ತದೆ ಎಂದು ನಮಗೆ ಎಂದಿಗೂ ತಿಳಿದಿರುವುದಿಲ್ಲ. ಜೀವನದಲ್ಲಿ ಕಲಿಯಬೇಕಾದ ನಾಲ್ಕು ವಿಷಯಗಳು: ಆತುರ ಅಥವಾ ಗೊಂದಲವಿಲ್ಲದೆ ಸ್ಪಷ್ಟವಾಗಿ ಯೋಚಿಸುವುದು, ಎಲ್ಲರನ್ನೂ ಪ್ರಾಮಾಣಿಕವಾಗಿ ಪ್ರೀತಿಸುವುದು, ಎಲ್ಲದರಲ್ಲೂ ಅತ್ಯುನ್ನತ ಉದ್ದೇಶಗಳೊಂದಿಗೆ ವರ್ತಿಸುವುದು ಮತ್ತು ಹಿಂಜರಿಕೆಯಿಲ್ಲದೆ ದೇವರನ್ನು ನಂಬುವುದು. ತೊಡಕುಗಳು ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಪ್ರತಿಯೊಂದು ಕಷ್ಟವೂ ನಿಮ್ಮ ಆಂತರಿಕ ಬೆಳಕನ್ನು ಹೆಚ್ಚಿಸುವ ಒಂದು ಅವಕಾಶ. ಯಶಸ್ಸು ಅಂತಿಮವಲ್ಲ, ವೈಫಲ್ಯ ಸಹ ಶಾಶ್ವತವಲ್ಲ. ನಿರಂತರ ಪ್ರಯತ್ನವೇ ನಿಜವಾದ ಗೆಲುವಿನ ಗುರುತು. ದಾರಿ ಕತ್ತಲಾದಾಗ ನೀವು ನಿಮ್ಮೊಳಗಿನ ಬೆಳಕನ್ನು ಹೊತ್ತಿರಬೇಕು. ಆತ್ಮಸ್ಥೈರ್ಯವೇ ನಿಮ್ಮ ನಿಜವಾದ ದೀಪ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಮಹತ್ವ. ಅದನ್ನು ಆತ್ಮತೃಪ್ತಿ ಮತ್ತು ಸಕಾರಾತ್ಮಕತೆ ಮೂಲಕ ಸಾರ್ಥಕಗೊಳಿಸಿ. ನಂಬಿಕೆ ಎಂಬುದು ಒಂದು ನಾವಿಕನಂತೆ, ಅದು ನಮ್ಮನ್ನು ಬದುಕಿನ ಬಿರುಸಿನ ಅಲೆಗಳಲ್ಲಿ ಸ್ಥಿರವಾಗಿ ನಡೆಸುತ್ತದೆ.
ನೀವು ಎಷ್ಟೇ ಎತ್ತರಕ್ಕೆ ಹಾರಲು ಬಯಸಿದರೂ ಭೂಮಿಯ ಪಾದಸಂಪರ್ಕವನ್ನು ಎಂದಿಗೂ ಮರೆಯಬೇಡಿ. ಪ್ರತಿಯೊಂದು ನಿರ್ಧಾರವೂ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಹೀಗಾಗಿ ಪ್ರೀತಿ, ಧರ್ಮ ಮತ್ತು ಪ್ರಜ್ಞೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಧರ್ಮವನ್ನು ಅನುಸರಿಸುವವರು ಕಠಿಣ ಹಾದಿಯಲ್ಲಿರಬಹುದು, ಆದರೆ ಅವರ ಪಯಣವು ಸದಾ ಅರ್ಥಪೂರ್ಣವಾಗಿರುತ್ತದೆ. ಶಾಂತಿ ಮತ್ತು ಸಂತೋಷವನ್ನು ಹೊರಗಿನಿಂದ ಹುಡುಕಬೇಡಿ, ಅವು ಸದಾ ನಿಮ್ಮ ಅಂತರಂಗದಲ್ಲೇ ಇರುತ್ತವೆ. ನೀವು ಮಾಡಬಹುದಾದ ಒಳ್ಳೆಯ ಕೆಲಸವು ಚಿಕ್ಕದಾಗಿರಬಹುದು, ಆದರೆ ಅದು ಇಡೀ ಜಗತ್ತನ್ನು ಪ್ರಭಾವಿಸಬಹುದಾದ ದೊಡ್ಡ ಬೆಳಕಾಗಬಹುದು. ಹಿನ್ನಡೆಯು ಅಂತಿಮವಲ್ಲ, ಅದು ಕೇವಲ ಮತ್ತೊಂದು ಪ್ರಾರಂಭಕ್ಕೆ ದಾರಿ ತೋರುವ ಪಾಠ. ನಿಮ್ಮ ಹೃದಯವು ಪ್ರೀತಿ ಮತ್ತು ಧೈರ್ಯದೊಂದಿಗೆ ತುಂಬಿದಾಗ ಬದುಕಿನ ಎಂತಹ ಬಿರುಗಾಳಿಯನ್ನು ನೀವು ಎದುರಿಸಬಹುದು. ಬದಲಾವಣೆ ಆಗಲು ನಾವು ನಿರ್ಧರಿಸಿದ ಕ್ಷಣವೇ ಹೊಸ ಬೆಳಕಿನ ಪ್ರಾರಂಭವಾಗುತ್ತದೆ. ಒಂದು ಹೂವು ತನ್ನ ಪರಿಮಳವನ್ನು ಎಲ್ಲ ಕಡೆ ಹರಡಿದಂತೆ ಒಳ್ಳೆಯತನವು ಯಾವಾಗಲೂ ನಮ್ಮ ಸುತ್ತಲೂ ಶ್ರೇಷ್ಠತೆಯನ್ನು ತರಲಿದೆ. ಸಾವಿರ ಕನಸು ಕಾಣುವುದು ಮುಖ್ಯವಲ್ಲ, ಆದರೆ ಒಂದು ಕನಸನ್ನು ನಂಬಿ ಅದನ್ನು ನನಸು ಮಾಡುವುದು ಮುಖ್ಯ. ಸಮಸ್ಯೆಗಳಿಗೆ ತಲೆಕೆಡಿಸಿಕೊಳ್ಳುವ ಬದಲು ಅವು ನಿಮ್ಮನ್ನು ಹೇಗೆ ಬೆಳೆಸುತ್ತವೆ ಎಂಬುದರತ್ತ ಗಮನಹರಿಸಿ. ಆತ್ಮವಿಶ್ವಾಸವಿರುವವನು ಕತ್ತಲಲ್ಲೂ ತನ್ನ ದಾರಿ ಕಂಡುಕೊಳ್ಳಬಹುದು. ನಿಮ್ಮ ಚಿಕ್ಕ ಪ್ರಗತಿಯನ್ನು ಸಂಭ್ರಮಿಸಿರಿ, ಏಕೆಂದರೆ ಅದೇ ನಿಮಗೆ ಮುಂದೆ ಸಾಗುವ ಶಕ್ತಿಯನ್ನು ಕೊಡುತ್ತದೆ. ಜೀವನ ಒಂದು ಆಯ್ಕೆ, ನೀವು ಪ್ರೀತಿಯನ್ನು ಆರಿಸಬಹುದು ಅಥವಾ ಭಯವನ್ನು ಆರಿಸಬಹುದು. ಯಾವುದು ನಿಮ್ಮನ್ನು ಬೆಳೆಸುತ್ತದೋ ಅದನ್ನು ಆರಿಸಿ. ನಿಮ್ಮ ಆತ್ಮಸ್ಥೈರ್ಯವೇ ನಿಮ್ಮ ನಿಜವಾದ ಬಲ. ಅದನ್ನು ಯಾರೂ ಕಿತ್ತುಕೊಳ್ಳಲು ಬಿಡಬೇಡಿ. ಪ್ರತಿಯೊಂದು ದಿನವೂ ಹೊಸ ಆರಂಭ. ಹಳೆಯದನ್ನು ಬಿಡಿ, ಹೊಸತನ್ನು ಬರಮಾಡಿಕೊಳ್ಳಿ. ಸಹನೆ ತಾತ್ಕಾಲಿಕ ನೋವನ್ನು ನೀಡಬಹುದು, ಆದರೆ ಅದರ ಫಲ ಸದುಪಯೋಗಿ ಮತ್ತು ಶಾಶ್ವತ. ಜೀವನದ ಸೌಂದರ್ಯ ಅದನ್ನು ಸರಳವಾಗಿ, ಪ್ರಾಮಾಣಿಕವಾಗಿ ಮತ್ತು ಪ್ರೀತಿಯಿಂದ ಬದುಕುವಲ್ಲಿ ಇದೆ. ಯಶಸ್ಸು ಗುರಿಯಲ್ಲ, ಅದು ನಿರಂತರ ಪ್ರಯತ್ನ ಮತ್ತು ಪ್ರಗತಿಯ ಒಂದು ಕ್ರಮ. ಹೃದಯದಿಂದ ಮಾಡಿದ ಕೆಲಸವೇ ನಿಜವಾದ ತೃಪ್ತಿಯನ್ನು ನೀಡುತ್ತದೆ. ನಿಮ್ಮ ದಾರಿ ಎಷ್ಟು ಕಠಿಣವಾದರೂ ವಿಶ್ವಾಸ ಮತ್ತು ಧೈರ್ಯವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ಒಳ್ಳೆಯ ಕೆಲಸಗಳು ಬೇರೆಯವರಿಗೆ ತಿಳಿದಿರಬೇಕಾಗಿಲ್ಲ, ಆದರೆ ಅವು ನಿಮ್ಮ ವ್ಯಕ್ತಿತ್ವವನ್ನು ಪ್ರಭಾವಿತ ಮಾಡುತ್ತವೆ. ಅಂದುಕೊಂಡ ಗುರಿ ತಲುಪಲು ತಡವಾಗಬಹುದು, ಆದರೆ ನಿರೀಕ್ಷೆ ಕಳೆದುಕೊಳ್ಳಬೇಡಿ, ಏಕೆಂದರೆ ಸೂರ್ಯನ ಉದಯವು ವಿಳಂಬವಾಗಿ ಆಗುತ್ತದೆ. ನೀವು ನಂಬುವ ದಾರಿಗೆ ಪ್ರಾಮಾಣಿಕರಾಗಿದ್ದರೆ ಯಶಸ್ಸು ತಡವಾದರೂ ಖಚಿತವಾಗಿ ತಲುಪುತ್ತದೆ. ನೋವು ಸಹ ಒಬ್ಬ ವ್ಯಕ್ತಿಯನ್ನು ಬಲಿಷ್ಠಗೊಳಿಸುವ ಶಿಕ್ಷಕ. ಅದನ್ನು ಹೀನಾಯವಾಗಿ ನೋಡಬೇಡಿ, ಶ್ರದ್ಧೆಯಿಂದ ಕಲಿಯಿರಿ. ಜೀವನದಲ್ಲಿ ಪ್ರತಿ ಸನ್ನಿವೇಶವೂ ಪಾಠವನ್ನು ಹೊಂದಿದೆ. ಸಮಸ್ಯೆಯನ್ನು ನೋಡುವ ಬದಲು ಪಾಠವನ್ನು ಗುರುತಿಸಿ.